ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 7 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ಶನಿವಾರ ರೀ. ಸಮೂಗ ಸಾಲಿ ಬೇರೆ ಜಲ್ದಿ ರೆಡಿ ಮಾಡ್ಬೇಕ್ರಿ ಇವತ್ತು ಅವನಿಗೆ. ಈಗ ಎಲ್ಲ ಕೆಲಸ ಆಗ್ಯದ್ರಿ. ಈಗ ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲ ಕೆಲಸ ಆಗ್ಯದ. ಈಗ ಅಡುಗೆ ಮಾಡ್ಬೇಕ್ರಿ. ಅಡುಗೆ ಅಂತಂದ್ರೆ ಸಮೂಗ ಟಿಫನ್ ಅಂತೂ ಏನೂ ಮಾಡೋದಿಲ್ಲ ರೀ ಇವತ್ತು. ಯಾಕಂದ್ರೆ ಶನಿವಾರ ಅಲ್ರಿ, ಟಿಫನ್ ಅಂತೂ ಒಯ್ಯಂಗಿಲ್ಲ ರೀ ಅವ. ಹಾಗಾಗಿ ಏನೇ ಮಾಡಿದ್ರು ಇಲ್ಲೇ ಮನ್ಯಾಗ ಊಟಕ್ಕೆ ಮಾಡಿ ಕಳಿಸ್ದೇವಂದ್ರೆ ಆಯ್ತು ರೀ ಅವನಿಗೆ. ಈಗ ನೋಡ್ರಿ, ಲೈಟ 4 ಗಂಟೆಗೆ ಬಂದವ್ರಿ, ಮತ್ತು 11 ಗಂಟೆಗೆ ಹೋತಾವ. ಅದ್ರ ಸಲ್ಯಾಕ ಈ ಸಿಂಟ್ಯಾಕ್ಸ್ ತುಂಬಕತ್ತಾರ ರೀ ಯಜಮಾನ್ರು. ಮೋಟ್ರು ಚಾಲೂ ಮಾಡಿ ಬಂದಾರ ಈಗ ಅಲ್ಲಿ. ಹಾಂ, ನಮ್ಮ ಗೌರಿಗಂತ್ರ ಚುನ್ನಿ ಇಟ್ರ, ಇನ್ನ ಕರ ಬಿಡ್ಬೇಕ್ರಿ. ಕರ ನೀವೇ ಬಿಡ್ರಿ, ಪೈಪ್ ಹಚ್ಕೆ ಬಿಡುವ ಜರ. ಒಂದು ಸ್ವಲ್ಪ ಪೈಪ್ನ ಇನ್ನೊಂದು ಜರ ಹೊಡ್ಬಿಡು ಬಿಸ್ತಾನಲ್ಲಿ ನೋಡ್ರಿ. ಪೈಪ್ ಹಚ್ಬಿಟ್ಟು ಅಂದ್ರೆ ಸೀದಾ ಡೈರೆಕ್ಟ ಸಿಂಟ್ಯಾಕ್ಸ್ಗೆ ಹೋಗ್ಬಿಡ್ತಾವ್ರಿ ನೀರು. ಬೋರಲ್ಲಿ ನೀರು ರೀ ಇವ. ಅಲ್ಲಿ ನೋಡ್ರಿ, ಹೌಜಿಲಿಂದ ಬರ್ತದ ರೀ ಪೈಪ್, ಕಾಣಿಸ್ತಿರ್ಬೋದು ರೀ. ನಮ್ಮ ಗೌರಿನ ಚುನ್ನಿ ತಿಲ್ಲತ್ತಾಳ್ರಿ. ಚುನ್ನಿ ತಿಂದ ಮೇಲೆ ಹಾಲು ಹಿಂಡ್ಬೇಕ್ರಿ ಇನ್ನ. ಸಮೃದ್ಧಿ, ಸಮೃದ್ಧಿ, ಆಯ್ ಟ್ರ್ಯಾಕ್ಟರ್ ನಡ್ಸಕತ್ತೀರಿ?
ಏ ಗಾಡಿ ಎರಡು ಕೈ ಹಿಡಿ, ಎರಡು ಕೈ ಹಿಡಿ. ಹಾ, ಕಾಲ್ ನೋಡು.
ಏನ್ ಮಾಡತ್ತೀರಿ? ನೀ ಏನ್ ಮಾಡತ್ತೀರಿಪ್ಪ?
ಹಿಡಿ.
ಈಗ ನೋಡ್ರಿ, ನಾನು ಗ್ಯಾಸಿನ ಮ್ಯಾಗ ಒಂದ ಬೋಗಣಿ ಇಟ್ಟೀನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಒಣಗಿದ ಹಾಗಲಕಾಯಿ ಪಲ್ಯ ರೀ. ಈಗ ಸ್ವಲ್ಪ ಎಣ್ಣೆ ಹಾಕೊಂಡಿನಿ ರೀ. ಹಾಂ,
ಲೈಟ್ ಒಂದು ಸ್ವಲ್ಪ
ಲೈಟಿಗೆ ಹೋಗ್ಬಂದು ನನಗಿಲ್ಲಲ್ಲ.
ಅಲ್ಲೇ ತಂದ ಪೂರ ತುಂಬ.
ಈಗ ನೋಡ್ರಿ, ಎಣ್ಣೆ ಹತ್ರ ಬಿಸಿ ಅದ. ಇದಕ್ಕೆ ನಾನು ಹಾಂ ಹೋಗೋಣ ಹೋಗೋಣ.
ಹಾಂ, ಹೋಗ್ಬೇಡ.
ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಈಗ
ಈ ಕಡೆ ಆ ಕಡೆ ಹೊಂಟ್ರೆ ಈ ಕಡೆ
ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ಸ್ವಲ್ಪ ಕೆಂಪಗಾಗೋಂಗ ಫ್ರೈ ಮಾಡ್ಕೊಬೇಕ್ರಿ ಬೆಳ್ಳುಳ್ಳಿ. ನೋಡ್ರಿ, ಇಷ್ಟು ಫ್ರೈ ಆದ್ರೆ ಸಾಕ್ರಿ. ಈಗ ಇದಕ್ಕೆ ನಾನು ಒಂದು 4 ಟೊಮೆಟೊ ಹಣ್ಣ ಸಣ್ಣತ್ನಾಗಿ ಕಟ್ ಮಾಡಿದ್ವು ರೀ, ಇವ ಹಾಕೋತೀನಿ. ನೋಡ್ರಿ, ಬೆಳ್ಳುಳ್ಳಿ ಫ್ರೈ ಆದ್ಮೇಲೆ 4 ಟೊಮೆಟೊ ಹಣ್ಣು ಹಾಕೀನಿ ರೀ. ಈ ಟೊಮೆಟೊ ಹಣ್ಣ ಈಗ ಫ್ರೈ ಆದ್ರಿ. ಈಗ ನೋಡ್ರಿ, ನಾನಿಲ್ಲಿ ಒಂದು 4 ಟೊಮೆಟೊ ಹಣ್ಣು ಹಾಕೀನಿ ರೀ. ಈಗ ತಿರುಗಕತ್ತಿ ನೋಡ್ರಿ. ಇವು 4 ಟೊಮೆಟೊ ಹಣ್ಣು ಏನವಲ್ರಿ, ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಇವ. ಅಲ್ಲಿ ತನಕ ಫ್ರೈ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ಟೊಮೆಟೊ ಹಣ್ಣ ಫ್ರೈ ಆಗ್ಲಕತ್ತದಲ್ರಿ. ಈಗ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕೋಬೇಕ್ರಿ.
ಹಾಲಲ್ಲಿ
ಈಗಿನ
ನೀವು ಹೇಳ್ಬೇಡದು.
ನಿಂಗೆ ಅಲ್ಲಿದು ಮಾಲಕ್ರಿ ಬಣ್ಣ ಹಚ್ಚಲ್ಲ ಅವ್ರಿಗೆ.
ಮಲಕ್ರು ಬರ್ತಾರ ಬಣ್ಣ ಸರಿ.
ಈಗ ನೋಡ್ರಿ, ಒಂದು ಚಮಚ ಹಾಕೀನಿ ರೀ, 2 ಚಮಚ ಹಾಕ್ತೀನಿ.
ಹ್ಞೂ
ಟೊಮೆಟೊ ಹಣ್ಣಿನ ಹುಳಿ ಅದ.
ಹ್ಞೂ.
ನೋಡ್ರಿ, 2 ಚಮಚ ಖಾರ ಹಾಕೊಂಡಿನ್ರಿ, ಸಣ್ಣ ಚಮಚಲಿಂದ.
ಏ ಸಮು, ಈ ಕಡೆ ಸುಸ್ಲ ತಿಂತಾರ.
ಹ್ಮ್ ಹ್ಮ್ ಗಪ್ ಸುಸ್ಲ ತಿಂತೀಯ ಸ್ವಲ್ಪ? ಸುಸ್ಲದ ಸಕ್ಕರೆ ಹಾಕ್ತೀನಿ ಸಲಿ, ಸುಸ್ಲದ ಸಕ್ರಿ ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ಹಾಕೊಂಡೇನ್ರಿ.
ಯಾಕ ಯಾರು ಬಂದ್ರು?
ಒಂದ ಸ್ವಲ್ಪ ಗರಂ ಮಸಾಲ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡೇನ್ರಿ. ಹಾಂ ಹಾಂ ಆಯ್ತು, ರುಚಿ ತಕ್ಕಷ್ಟ ಉಪ್ಪು ರೀ. ಹಾಂ ಆಯ್ತು, ಗಪ್ಪ. ಓ ಓ
ಹೋಗ್ಬೇಡ ಸಾಲಿಗೆ ಹೋದ್ ಗಪ್.
ಹಾಂ, ಹೋಗ್ಬೇಡ ಇವತ್ತು.
ಗಪ್ಪ ಕೂತ ಹುಯ್ ಹುಯ್ ಅಂದ್ರೆ ಆಯ್ತು.
ಹಾಂ, ಹೋಗ್ಬೇಡಪ್ಪ, ಹೋಗ್ಬೇಡ, ಗಪ್ ಹೋಗ್ಬೇಡ, ಗಪ್
ಯಾಕೆ ಸರ್ ಏನಂದಾರನು?
ಹೋಗ್ಬೇಡ, ಹೋಗ್ಬೇಡ, ಹೋಗ್ಬೇಡ. ಇದಕ್ಕೆ ನೋಡ್ರಿ, ಎಲ್ಲ ಖಾರ ಉಪ್ಪ ಎಲ್ಲ ಹಾಕಿನಲ್ರಿ. ಇದು ಖಾರ ಉಪ್ಪ ಹಾಕಿದ್ಮೇಲೆ ಇನ್ನೊಂದ್ ಸ್ವಲ್ಪ ಕುದಿಬೇಕ್ರಿ. ಓ ಓ ನನ್ನ ತಮ್ಮ ನೋಡ್ರಿ ಅಳ್ಳಕತ್ತಾನ ಇವತ್ತು ಸಾಲಿಗೆ ಹೋಗಲ್ಲತ್ರಿ. ಸಾಲಿಗೆ ಹೋಗಲ್ಲ. ಈಗ ನೋಡ್ರಿ, ಟೊಮೆಟೊ ಹಣ್ಣ ಖಾರ ಉಪ್ಪು ಹಾಕಿದ್ಮೇಲೆ ಗ್ಯಾಸ್ ಫ್ಲೇಮ್ ಮಾತ್ರ ಫುಲ್ ಮೀಡಿಯಮ್ ಇಟ್ಟಿನ ನಾನು. ಇದಕ್ಕೆ ಒಂದು ಹನಿ ನೀರು ಹಾಕಿಲ್ರಿ, ಆದ್ರೆ ಟೊಮೆಟೊ ಹಣ್ಣು ನೋಡ್ರಿ ಪೂರ್ತಿ ಸಾಫ್ಟ್ ಆಗಿಬಿಟ್ಟಾವ್ರಿ. ಖಾರ ಉಪ್ಪ ಎಣ್ಣೆ ಒಳಗನ ಕುದ್ದಾವ ನೋಡ್ರಿ. ಹಿಂಗೆ ಹಚ್ಕೊಂಡು ಉಂಡ್ರಿ ಅಂತೂ ಟಮಾಟೆ ಪಲ್ಯ ಭಾರಿ ಅಂದ್ರೆ ಭಾರಿ ಆಗ್ತದೆ ನೋಡ್ರಿ. ಇದು ಪೂರಿ ಸಂಗಟ ಅಂತೂ ಭಾಳ ಚಂದ ಆಗ್ತದೆ ನೋಡ್ರಿ, ಹುಳಿ ಹುಳಿಯಾಗಿ ಪೂರಿ ಜೊತೆ ಮಾಡಿದ್ರ. ಹಾಂ, ಟಮಾಟೆ ನೀ ಬೇಡ. ಈಗ ನೋಡ್ರಿ, ಇದಕ್ಕೆ ಹಾಗಲಕಾಯಿ ನೋಡ್ರಿ, ಮೊದ್ಲ ನೋಡ್ರಿ ಪೂರ್ತಿ ಒಣಗಿ ಬಿಟ್ಟವ್ರಿ ಹಾಗಲಕಾಯಿ. ನೋಡ್ರಿ ಮುರ್ಲಿಕತ್ತಾವ ಇವು ಹಾಗಲಕಾಯಿ. ಯಾಕಪ್ಪ ಅಂತಂದ್ರಿ, ಇವ ಒಂದ್ ನಾಲ್ಕೈದು ದಿನ ಆಯ್ತಲ್ಲ, ನಾಲ್ಕೈದು ದಿವ್ಸ ಆಯ್ತ್ರಿ ಇವ ಹಾಗಲಕಾಯಿ ತೊಗೊಂಬಂದಿರ್ರಿ.
ಹ್ಞೂ, ನಾನೇ ಕೈ
ಈಗ ಮತ್ತೆ ಹಣ್ಣು ಆತಾವ ಹಿಂಗೆ ಇಟ್ರ ಅಂತೇಳಿ ಏನು ಮಾಡಿದೇವ್ರಿ ನಾವು, ಕೊಯ್ದಾರಿ ಮೊದಲು ಅವ ಕೊಯ್ದ ಹುರಿದು ಉಪ್ಪು ಹಚ್ಚಿ ಇಟ್ಬಿಟ್ಟಾರ್ರಿ. ಇಟ್ಟ ಒಣಗ್ಸ್ಯಾರ್ರಿ ಇವಕ್ಕ. ನೋಡ್ರಿ ಒಣಗ್ಯಾವ್ರಿ ಇವ. ಒಣಗಿದ ಹಾಗಲಕಾಯಿ ಪಲ್ಯ ನೋಡ್ರಿ ಇದು. ಹುರಿದು ಒಣಗಿಸ್ಬಿಟ್ಟವ ಅಂದ್ರ ಯಾವಾಗ ಮಾಡಿದ್ರೆ ಭೀ ನಡೀತದ್ರಿ, ಏನಾಗಂಗಿಲ್ಲ ನೋಡ್ರಿ. ಇವಕ್ಕೆ ಏನಾಗ್ಯಾವ ನೋಡ್ರಿ, ಏನಾಗಿಲ್ಲ, ಎಷ್ಟು ಚಂದ ಅವ ರೀ. ಒಣಗಿ ಬಿಟ್ಟವ್ರಿ ಇವು. ಈಗ ಹುರಿದಾರ್ರಿ, ಹುರಿದು ಒಣಗ್ಸ್ಯಾರ್ರಿ ಇವಾಗ. ಮೊದ್ಲ ಕಟ್ ಮಾಡಿ ನೀರ್ನ್ಯಾಗ ಮೂರ್ನಾಲ್ಕು ಸರ್ತಿ ತೊಳೆದು ಹುರಿದಾರ್ರಿ ಉಪ್ಪು ಹಚ್ಚಿ. ಹುರಿದ ಮೇಲೆ ಈಗಂತ್ರ ಒಣಗಿಸಿಟ್ಟಿದೇವ್ರಿ. ಇವ 4-5 ದಿವ್ಸದ ಹಾಗಲಕಾಯಿ ರೀ. ಓ ಜಂಬಿಗೆ ಹೋತಿ, ಹೋಗತ್. ಈಗ ನೋಡ್ರಿ, ಇದು ಹಾಕಿ ಕುದ್ಲಕತ್ತೀನಿ ರೀ. ಹಾಗಲಕಾಯಿ ಪಲ್ಯ ಅಂತೂ ಇಷ್ಟು ಮಸ್ತ್ ಆಗ್ತದೆ ರೀ. ನೀವು ಆ ಹಾಗಲಕಾಯಿ ಏನಾರ ಜಾಸ್ತಿ ಇದ್ದು ಅಂತಂದ್ರೆ ಹಿಂಗೆ ಒಣಗಿಸಿ ಇಟ್ಬಿಟ್ರಿ ಅಂತಂದ್ರೆ ಯಾವಾಗ ಬೇಕು ಅವಾಗ ಮಾಡ್ಕೊಳಕ್ ಬರ್ತದೆ ನೋಡ್ರಿ. ಭಾಳ ಚಲೋ ಆಗ್ತದೆ ಇದು. ಸ್ವಲ್ಪ ಕಹಿ ಆಗಲ್ಲ, ಏನಿಲ್ರಿ. ಹಾಂ, ಜಂಬಿಗೆ ಹೋಗತ್. ಶೇಂಗಾ ಹಿಂಡಿ ಹಾಕಮ್ಮ.
ಶೇಂಗಾ ಹಾಕಿ.
ನೋಡ್ರಿ, ಇದಕ್ಕೆ ಶೇಂಗಾ ಹಿಂಡಿ ಭೀ ಹಾಕ್ಬೇಡತ್ರಿ, ಶೇಂಗಾ ಹಿಂಡಿನೂ ಹಾಕಲ್ರಿ. ಫುಲ್ ಟಮಾಟದಾಗ ನೋಡ್ರಿ ಎಷ್ಟು ಮಸ್ತ್ ಇಲ್ಲ ಈಗ ಒಂದು ಸ್ವಲ್ಪ ರೀ ನೀರು ಹಾಕಲ್ರಿ ಇದಕ್ಕೆ ನಾನು ಒಟ್ಟ. ಇಷ್ಟ ಒಂದು ಸ್ವಲ್ಪ ಕಮ್ಮಿ ಉರಿ ಒಳಗೆ ಉಮ್ಗಲ್ರಿ ಅವ. ಈಗ ಹಾಗಲಕಾಯಿ ಅವಲ್ರಿ, ಒಂದು ಸ್ವಲ್ಪ ಉಮ್ಗೈಬೇಕು. ಇದ್ರ ಮ್ಯಾಲ ಮುಚ್ಚೋದಿಲ್ಲ ಅಲ್ಲಿ ಇದಕ್ಕೆ ಮ್ಯಾಲ ಮುಚ್ಚಿಬಿಡ್ತೀನಿ ರೀ. ಇಷ್ಟ ಉಮ್ಗಲ್ರಿ ಒಂದು 5 ನಿಮಿಷ ತನಕ ನೋಡ್ರಿ. ಉಮ್ಗೈಲಕತ್ರ ಬಿ ನೋಡ್ರಿ ಕುದಿಲಿಕತ್ರಿ ಪಲ್ಯ ಇದು. ಯಾಕಂದ್ರೆ ನೀರು ಹಾಕ್ಲಾರ್ದೆ ಟೊಮೆಟೊ ಹಣ್ಣು ಜಾಸ್ತಿ ಹಾಕಿವಲ್ರಿ, ಹಾಗಾಗಿ ಇದಕ್ಕೆ ಹಿಂಡಿ ಅದೇನು ಹಾಕೋದು ಬೇಡ್ರಿ, ಇಷ್ಟ ಮಾಡಿದ್ರು ಸಾಕ್ರಿ. ಈಗ ನೋಡ್ರಿ ಹಾಗಲಕಾಯಿ ಪಲ್ಯ ಕುದಿದ್ದ ರೆಡಿ ಆಗ್ಯದ. ಈಗ ನೋಡ್ರಿ ಎಷ್ಟು ಸಣ್ಣ ಇದ್ದು ಅಗಳತ್ತ. ಈಗ ನೋಡ್ರಿ ದಪ್ಪ ಸೈಜಿಗೆ ಬಂದ ನೋಡ್ರಿ ಹಾಗಲಕಾಯಿ. ಓಪ
ಅಲ್ಲಿ ಸುತ್ತಲಾಗ ಹಾಕಂದ್ರೆ ಸಾಕು.
ನೋಡ್ರಿ ತಳ ಅಂತೂ ಹೊತ್ತೇ ಇಲ್ಲ ನೋಡ್ರಿ ನಾ ಏನು. ಆದ್ರೆ ಹಾಗಲಕಾಯಿ ಸೈಜ್ ನೋಡ್ರಿ ಈಗ ಮೊದ್ಲ ಎಷ್ಟು ಸಣ್ಣ ಕಾಣಿಸ್ಕತ್ತೀರಿ, ಯಾಕಂದ್ರೆ ಒಣಗಿದ್ವು ಅಲ್ರಿ. ಈಗ ಕುದ್ದ ಮೇಲೆ ಮತ್ತೆ ದಪ್ಪ ಆಗ್ಯಾವ ನೋಡ್ರಿ. ಭಾಳ ಚಲೋ ಆತದ್ರಿ ಹಿಂಗೆ ಹಾಗಲಕಾಯಿ ಪಲ್ಯ. ಒಂದು ಸರ್ತಿ ನೀವು ಹಾಗಲಕಾಯಿ ಹುರಿದ ಒಣಗಿಸಿ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ್ರಿ. ಇಲ್ಲಿ ನೋಡ್ರಿ ಅದು ಮತ್ತೆ ಸಜ್ಜೆ ರೊಟ್ಟಿ ಮಾಡಿ ನೋಡ್ರಿ ಈಗ ಹಾಗಲಕಾಯಿ ಪಲ್ಯ ಜೊತೆ ಆಗ್ತದ್ರಿ. ಇವತ್ತು ಎಳ್ಳು ಹಚ್ಚಿಲ್ರಿ, ಮತ್ತೊಂದು ಸ್ವಲ್ಪ ಅರ್ಶಿಣ ಹಾಕಿ ಮಾಡೀನಿ ರೀ ಸಜ್ಜೆ ರೊಟ್ಟಿ. ಭಾಳ ಚಂದ ಆತವ್ರಿ ಸಜ್ಜೆ ರೊಟ್ಟಿ, ಟೇಸ್ಟ್ ಆಗ್ಯಾವ ರೀ. ಅದಕ್ಕೆ ಸಜ್ಜೆ ರೊಟ್ಟಿನ ಮಾಡಿ ನೋಡ್ರಿ. ಹಾಗಲಕಾಯಿ ಪಲ್ಯ ಅಂತೂ ಮಸ್ತ್ನಾಗ್ಯದ ನೋಡ್ರಿ ಇದು. ಈಗ ಯಜಮಾನ್ರಿ ಊಟಕ್ಕೆ ಹಚ್ಚೀನಿ ರೀ ಇದು, ಯಾಕಂದ್ರೆ ಮೊಸರು ಅದಲ್ರಿ, ಪಲ್ಯ ಸ್ವಲ್ಪ ಹಚ್ಚೀನಿ ರೀ. ಈಗ ಅವ್ರಿಗೆ ಊಟಕ್ಕೆ ಕೊಡ್ತೀನಿ ರೀ. ಈಗ ನೋಡ್ರಿ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ಬೇಕು ರೀ ಇವತ್ತಿನ ಬ್ಲಾಗ ಏನು ವಿಶೇಷ ಅಂತ ಹೇಳ್ರಿ. ಯಾಕಂದ್ರೆ ನನ್ನ ಟೈಟಲ್ ಹಾಕಿನಲ್ರಿ, ಈಗ ಅದು ನೋಡಿ ಎಲ್ಲರಿಗೂ ಅರ್ಥ ಆಗಿರ್ತದೆ ರೀ ಯಾರಪ್ಪ ಏನು ಬೀಗರ ಅಂದ್ರೆ. ಒಂದು ವರ್ಷ ಆಯ್ತು ರೀ ಬೀಗರ ಮನೆಗೆ ಬರಲಾರ್ದ. ಒಂದು ವರ್ಷದ ನಂತರ ನಮ್ಮ ಮನೆಗೆ ಬಂದಾರ ರೀ ಬೀಗರು. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ ನಮಗಂತೂ ಫುಲ್ಲ, ಮನ್ಯಾಗ ಎಲ್ಲರಿಗೂ ಖುಷಿ ಆಗ್ಯದ. ನಮ್ಮ ಸಮ್ಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ. ಆದ್ರೆ ಒಂದು ವರ್ಷಕ್ಕಿಂತ ಹಿಂದೆ ನಮ್ಮ ಮನೆಗೆ ಇದ್ರಿ ಬೀಗರ. ಆದ್ರೆ ಈಗ ಒಂದು ವರ್ಷ ಆದ್ಮೇಲೆ, ಒಂದು ವರ್ಷದ ಹಿಂದನ ಹೋದವ್ರ ಇವತ್ತು ಬಂದಾರಿ ಒಂದು ವರ್ಷ ಆದ್ಮೇಲೆ. ಆದ್ರೆ ಅವ್ರು ನಮ್ಮ ಮನ್ಯಾಗಿದ್ದ ಏನಿಲ್ಲ ಅಂದ್ರು ಒಂದು 15 ವರ್ಷ ಆಯ್ತು ರೀ ಅವ್ರು ನಮ್ಮ ಮನ್ಯಾಗಿದ್ದು. ಆದ್ರೆ ಈಗ ಒಂದು ವರ್ಷದಿಂದ ಅಷ್ಟೇ ಕಳ್ಸಿದ್ದೇವ್ರಿ ಅವ್ರಿಗೆ ಬ್ಯಾಡ ಅಂತ ಹೇಳಿ. ಬ್ಯಾಡ ಅಂತ ಕಳಿಸಿ ಬೀಗರ ಈಗ ಒಂದು ವರ್ಷ ಆದ್ಮೇಲೆ ಮನೆಗೆ ಬಂದಾರ್ರಿ. ಅವಾಗ ಬ್ಯಾಡ ಅಂತ ಕಳ್ಸಿದ್ದೇವೆ, ಈಗ ಬೇಕಂತೇಳಿ ತೊಗೊಂಬಂದೀವ್ರಿ ನಮ್ಮ ಮನೆಗೆ ಬೀಗರಿಗೆ. ಆ ಬೀಗರು ಯಾರು ಅನ್ನೋದನ್ನ ತೋರ್ಸ್ಲಕ್ಕ ಕರ್ಕೊಂಡು ನಡ್ದೀನಿ ರೀ ನಿಮ್ಗೆ. ಇನ್ನೇನಿಗೆ ತೋರಿಸ್ಬಿಡ್ತೀನಿ ರೀ ನಿಮಗೆ ಬೀಗರಿಗೆ. ನಮ್ಮ ಸಮೂಹ ಅಂತೂ ಇವತ್ತು ಮುಂಜಾನೆ ನೋಡ್ಬೇಕ್ರಿ, ಫುಲ್ಲು ಖುಷಿ ರೀ ಅವ ನೋಡ್ಬಿಟ್ಟು. ನಿನ್ನೆ ಹೊತ್ತು ಮಣಿಗೆ ಬಂದಾರ್ರಿ ಇವ್ರ. ಫ್ರೆಂಡ್ಸ, ಆ ಬೀಗರು ನಮ್ಮ ಬಾಬೋರಿಗೆ ಭಾಳ ವಿಶೇಷ ರೀ. ಅವಾಗ ನಮ್ಮ ಬಾಬೋರು ಅಂತ್ರ ಅವ್ರಿಗೆ ಬಿಟ್ಟೇ ಇರ್ತಿರ್ಲಿಲ್ಲ ರೀ, ಅಷ್ಟು ಇಷ್ಟಪಡ್ತೀರಿ ನಮ್ಮ ಬಾಬೋರು. ನಮ್ಮ ಬಾಬೋರು ಇಷ್ಟಪಡೋದ್ರಲಿಂತನ ಅವ್ರಿಗೆ ಬ್ಯಾಡ ಅಂತೇಳಿ ಕಳಿಸ್ಬಿಟ್ಟಿದೇವ್ರಿ. ಯಾಕಂತಂದ್ರೆ ಬಾಬಾ ಒಟ್ಟು ಅವ್ರ ನಾವು ಎಷ್ಟು ಬ್ಯಾಡ ಅಂದ್ರೆ ನಮ್ಮ ಬಾಬೋರು ಕೇಳ್ತಿರ್ಲಿಲ್ಲ ರೀ. ಅವ್ರಿಗೆ ಅಷ್ಟು ಇಷ್ಟ ರೀ, ನಾವು ಹೋಗಬೇಡ ಹೋಗಬೇಡ ಅಂತಂದ್ರೆ ಹೋಗ್ತಿರ್ತೀರಿ. ಹಾಗಾಗಿ ಬಾಬರಿಗೆ ಭಾಳ ಹೈರಾಣ ಆಗ್ಲಕತ್ರಿ, ಅಸ್ಲಕ ಬ್ಯಾಡ ಅಂತೇಳಿ ತೆಗೆದು ಬಿಟ್ಟಿದ್ದೇವ್ರಿ. ಅದು ಯಾರಂತ ಇಲ್ಲೇ ನೋಡ್ರಿ, ಈಗ ಇಲ್ಲೇ ಹೊಂಟಾರ ಬೀಗರು. ಎಲ್ಲಿದ್ದೀರಿ? ಇಲ್ಲೇ ಹೊಲ್ದಾಗ್ಯಾರ ರೀ ಅವ್ರ, ಎಲ್ಲೂ ಇಲ್ಲ ನೋಡ್ರಿ. ಏನು ಮಾಡಕತ್ತಾರ ತೋರಿಸ್ತೀನಿ ರೀ. ಬೀಗರು ಬಂದು ಬೀಗರು ಮನೆಗೆ ಬಂದು ಬೀಗ್ರ.
ಇಲ್ಲಿ ನೋಡ್ರಿ ನಮ್ಮ ಬೀಗರ್ರಿ ನೋಡ್ರಿ, ಎಷ್ಟು ಮಂದಿ ಬಂದಾರ ನೋಡ್ರಿ ಬೀಗ್ರ. ಒಬ್ರಲ್ಲ ಇಬ್ರಲ್ಲ, 4 ಮಂದಿ ಬೀಗರ ನೋಡ್ರಿ. ನಾವು ಇವ್ರಿಗೆ ಅಂದ್ರೆ 15 ವರ್ಷದಿಂದನೂ ಒಂದೆರಡು ಕುರಿಗಳ ಇದ್ದೇ ಇದ್ದವು ರೀ ನಮ್ಮ ಮನೆಯೊಳಗೆ. ಆದ್ರೆ ಬಾಬೋರಿಗೆ ಒಂದು ವರ್ಷದಿಂದ, ಒಂದು ವರ್ಷಕ್ಕಿಂತ ಮೊದ್ಲ ರೀ ಬಾಬರಿಗೆ ಕಣ್ಣು ಆಪ್ರೇಷನ್ ಮಾಡಿರೋ ವಿಡಿಯೋ ಹಿಂದಿನ ವಿಡಿಯೋ ನಿಂತು ನೋಡ್ಕೊತ ಬಂದ್ರೆ ಗೊತ್ತಿರ್ತದೆ. ಅವಾಗಿನ ಹಿಡ್ದನ ನಾವು ತೆಗೆದು ಬಿಟ್ಟೇವ್ರಿ. ಯಾಕಂದ್ರೆ ಬಾಬಾರು ಒಂದು ಸ್ವಲ್ಪ ಏನಾತ್ರಿ ವಯಸ್ಸಾಯ್ತಲ್ರಿ, ಸ್ವಲ್ಪ ಶಕ್ತಿ ಎಲ್ಲ ಕಮ್ಮದಂಗೆ ಬೀಳಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಅಂದ್ರೆ ಹಿಂಗೆ ಹೊತ್ಕೊಂಡು ಹೊತ್ಕೊಂಡು ಈ ಕುರಿ ಮೇಯ್ಸ್ಲಕ್ಕೆ ಹೋಗ್ಬೇಕಾದ್ರೆ ಬೀಳಕತ್ತೀರಿ. ಹಂಗಂತೇಳಿ ಬ್ಯಾಡ ಅಂತೇಳಿ ನಾವು ತೆಗೆದು ಬಿಟ್ಟಿದ್ದೇವ್ರಿ. ಸುಮ್ಮನೆ ಬ್ಯಾಡ ಅಲ್ಲಿ ಇಲ್ಲಿ ಬೀಳ್ತಿದೆ ಅಂಥೇಳಿ ಬ್ಯಾಡ ಅಂತೇಳಿ ತೆಗೆದಿದ್ದೇವ್ರಿ. ನಮ್ಮ ಬಾಬಾಗೆ ಇಷ್ಟು ಇಷ್ಟ ರೀ ಕುರಿ. ನಾವು ಕುರಿ ಮಾರಿದ ತಕ್ಷಣ ನಮ್ಮ ಬಾಬರು ಒಂದು ದಿವಸ ಊಟನೇ ಮಾಡಿರ್ಲಿಲ್ಲ ರೀ ಅವ್ರು. ಬ್ಯಾಡ ಅನ್ನೋರು ಅವರು. ನಾವು ಎಲ್ಲಾರ ಬಿದ್ದಾಗ ಏನಾರ ಮಾಡ್ಕೊಂಡಿಗಿ ಬ್ಯಾಡ ಅಂತ ಹೇಳ್ಕಿಸಿಂದ್ರ ಎಲ್ಲರೂ ಬೈದ್ಬಿಟ್ಟ ತೆಗ್ದಿದ್ದೇವ್ರಿ ಬ್ಯಾಡ ಅಂತೇಳಿ. ಆದ್ರೆ ಈಗ ಮತ್ತೆ ನಮ್ಮ ಮನೆಗೆ ಬರ್ಲಾಕ ಇವ್ರು ಏನು ಕಾರಣಪ್ಪ ಅಂತಂದ್ರೆ ರೀ, ಈಗ ಮುಂದೆ ದೇವ್ರು ಮಾಡೋ ಅದಾವ್ರಿ. ಏನಂತಂದ್ರೆ ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಬೇಕ್ರಿ. ಮತ್ತು ಇಲ್ಲೇ ಇನ್ನೊಂದು ದೇವ್ರು ಮಾಡೋದ ರೀ, ಅದಕ್ಕೆ ಬೇಕು. ಅರ್ಸ್ಲಾಕ ಅಲ್ಲಿ ತನಕ ಇನ್ನೊಂದು ಸಮೃದ್ಧಿ ಜೋಳ ಕಾರ್ಯಕ್ರಮ ಇನ್ನೊಂದು 3-4 ತಿಂಗಳು ಅದ ರೀ. ಅಲ್ಲಿ ತನಕ ಒಂದು ಸ್ವಲ್ಪ ಮೈದು ಅಂದ್ರೆ ಚಲೋ ಆಗ್ತಾವ ಅಂತ ಹೇಳಿ ತೊಗೊಂಡಿದ್ದೇವೆ ನೋಡ್ರಿ. ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ ಮತ್ತು ದೇವ್ರು ಮಾಡ್ಲಾಕ ಎರಡಕ್ಕೂ ಆತಾವ್ರಿ. ಇದ್ರೊಳಗೆ 3 ನಮ್ಮವು ಅದಾವ್ರಿ, ಒಂದು ಮಾಲಕ್ರದ್ದು ರೀ. ಅಂದ್ರೆ ಒಂದು ಮಾಲಕ್ರದ್ದು ಒಂದು ಅದ ರೀ, ನಮ್ಮ 3 ಅವ ರೀ. ಇನ್ನೂ ಒಂದು ತೊಗೋಬೇಕ್ರಿ ದೇವ್ರು ಮಾಡಕ್ಕೆ ನಾವು. ಅಂದ್ರೆ 2 ಒಂದು ತೋಲ್ ಮಾಡ್ಬೇಕ್ರಿ. ಮತ್ತು ಸಮೃದ್ಧಿ ಜೋಳ ಕಾರ್ಯಕ್ರಮಕ್ಕೆ 2 ರೀ, ಒಟ್ಟು 4 ಬೇಕ್ರಿ ನಮಗೆ. ಈಗ ಒಂದು ಕಡಿಮೆ ಬಿದ್ದದ್ರಿ, ಒಂದಂತ್ರ ಇದ್ರೊಳಗೆ ಮಾಲಕ್ರದ್ದು ರೀ ಅದು. ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ಮನೆಗೆ ಬಂದಿರೋ ಹೊಸ ಬೀಗರು ನೋಡ್ರಿ. ನಮ್ಮ ಬಾಬೋರ್ ಸ್ಪೆಷಲ್ ಬೀಗರ್ರಿ ಇವ್ರ. ನಮ್ಮ ಬಾಬಾ ಅಂತೂ ಬ್ಯಾಡ ತೆಗಿ ಅಂದ್ರೆ ಸಾಕ್ರಿ, ಮನ್ಯಾಗ ಜಗಳ ಆಡ್ತಿರ್ತೀರಿ, ನಾನು ತೆಗಿಯಂಗಿಲ್ಲ ಅಂತೇಳಿ ಅಷ್ಟು ಇಷ್ಟಪಡ್ತೀರಿ ನಮ್ಮ ಬಾಬೋರ. ಆದ್ರೆ ಈಗ ನಮ್ಮ ಬಾಬೋರ ನೋಡಿದ್ರೆ ಭಾಳ ಖುಷಿ ಪಡ್ತೀರಿ. ಇದ್ಯಪ್ಪ ಅಂದ್ರೆ ಏನು ಮಾಡೋದ್ರಿ, ಬಾಬೋರು ಇಲ್ರಿ. ಆದ್ರೆ ಮೈಸದಂತೂ ನಮ್ಮ ಬಾಬೋರಿಗೆ ಅಷ್ಟು ಇಷ್ಟ ರೀ ಅವ್ರು, ಕುರಿಗಳು ಮೈಸೋದಂತಂದ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ಇವರೇ ನೋಡ್ರಿ ನಮ್ಮ ಮನೆಗೆ ಬಂದಿರೋ ಹೊಸ ಬೀಗರ್ರಿ. ಇವತ್ತ ಒಂದು ವರ್ಷದ ಮ್ಯಾಲೆ ಬಂದಾರ ನೋಡ್ರಿ ಮನೆಗೆ. ಈಗ ಅಲ್ಲೇ ಮೈಲಾಕ ಕಟ್ಟಿ ಬಂದಿದ್ದೇವ್ರಿ ಅವಕ್ಕ. ಅಂದ್ರೆ ಇಲ್ಲೇ ಒಂದು ಸ್ವಲ್ಪ ಏನಾರ ಹೊಲ್ದಾಗೆ ಇರ್ತಾವಲ್ರಿ, ಹಂಗೆ ಒಂದು ಜರ ಕಂಟಿ ಅದು ಹಾಕಿದೇವು ಅಂತಂದ್ರೆ ತಿಂದ ಚಂದ ಆತಾವ್ರಿ. ಅದ್ರ ಲೆಕ್ಕ ತೊಗೊಂಡು ಬಿಟ್ಟಿದ್ದೇವೆ ನೋಡ್ರಿ. ಮುಂದೆ ದೇವ್ರ ಮಾಡೋ ಟೈಮಿಗೆ ಬ್ಯಾಸ್ಗಿಗೆ ಇರ್ತದೆ ರೀ, ಅವಾಗ ಸಿಗಲ್ರಿ ಜಲ್ದಿ ಹುಡ್ಕ್ಯಾಡಿದ್ರೆ. ಈ ಟೈಮ್ನಾಗ ತೊಗೊಂಡ್ಬಿಟ್ಟೆವು ಅಂತಂದ್ರೆ ಮಾಡಕ್ಕೆ ಬರ್ತಾವ ಅಂತ ಹೇಳಿ ತೊಗೊಂಡು ಬಿಟ್ಟಿದ್ದೇವೆ ನೋಡ್ರಿ. ನಮ್ಮ ಬೀಗರು ಹೆಂಗೆ ಅದಾರ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.